ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಗ್ರಾಮದಲ್ಲಿ ಶ್ರೀ ಜಡೆಮುನೀಶ್ವರ ದೇಗುಲದ ಉತ್ಸವವು ವಿಜೃಂಭಣೆಯಿಂದ ನೆರವೇರಿತು. ಶ್ರೀ ಜಡೆಮುನೀಶ್ವರ ಸ್ವಾಮಿಯ ಕರಗ ಸಹಿತ ಕಂಡಾಯ ಕಗ್ಗಲಿ ಉತ್ಸವದಲ್ಲಿ ಮಹದೇಶ್ವರ, ಕಾಲಭೈರವೇಶ್ವರ, ಚೌಡೇಶ್ವರಿ, ಸಿದ್ದಪ್ಪಾಜಿ, ದೊಡ್ಡಮ್ಮ ತಾಯಿ, ಶನೇಶ್ವರ, ಜಡೆಮುನೀಶ್ವರ ಕರಗಗಳೊಂದಿಗೆ ನೂರಾರು ಭಕ್ತರು ಬಾಯಿ ಬೀಗದೊಂದಿಗೆ ಮೆರವಣಿಗೆಯಲ್ಲಿ ಸಾಗಿದರು. ಬಾಯಿ ಬೀಗ ಹಾಕಿಸಿಕೊಂಡು ಹರಕೆ ತೀರಿಸಿದರೆ ಇಷ್ಟಾರ್ಥ ಸಿದ್ಧಿಸುವ ನಂಬಿಕೆ ಇದ್ದು, ಉತ್ಸವ ಮೆರವಣಿಗೆ ನೂರಾರು ಭಕ್ತರು ಸಣ್ಣ ಹಾಗೂ ದೊಡ್ಡ ಸರಳಿನ ಬಾಯಿ ಬೀಗದೊಂದಿಗೆ ಭಕ್ತಿ ಪ್ರದರ್ಶಿಸಿದರು. ದೊಡ್ಡ ತ್ರಿಶೂಲದ ಬಾಯಿ ಬೀಗ ಹಾಕಿ ನೃತ್ಯ ಮಾಡಿದ ಕೆಲ ಭಕ್ತರು ಭಕ್ತಿ ಪರಾಕಾಷ್ಠೆ ಮೆರೆದರಲ್ಲದೆ ಕೆಲ ಭಕ್ತರು ದೇಹಕ್ಕೆ ಕಬ್ಬಿಣದ ಕೊಂಡಿ ಹಾಕಿ ಭಕ್ತಿಭಾವ ಪ್ರದರ್ಶಿಸಿದರು. ಇದೇ ವೇಳೆ ದೇವಾಲಯದ ಆವರಣದಲ್ಲಿ ಹರಕೆ ಹೊತ್ತು ಮಲಗಿದ್ದ ಭಕ್ತರನ್ನು ದಾಟುವ ಮೂಲಕ ದೇವಾಲಯದ ಬಸವ ಆಶೀರ್ವಾದ ನೀಡಿತು. ದೇಗುಲದ ಗುಡ್ಡಮ್ಮ ಮಂಗಳಮ್ಮ ಹಾಗೂ ಗುಡ್ಡಪ್ಪ ಚಿನ್ನಸ್ವಾಮಿ ನೇತೃತ್ವದಲ್ಲಿ ಬುಧವಾರ ರಾತ್ರಿ, ಗುರುವಾರ ಬೆಳಿಗ್ಗೆಯಿಂದಲೇ ವಿವಿಧ ಪೂಜಾ ಕೈಂಕರ್ಯಗಳು ಜರುಗಿದವು. ಶ್ರೀ ಮಹದೇಶ್ವರ ಮಠ ಮತ್ತು ಓಂ ಶ್ರೀ ಜಡೆ ಮುನೇಶ್ವರ ದೇವಸ್ಥಾನದ ಟ್ರಸ್ಟ್ನ ಸದಸ್ಯರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದು, ಆಗಮಿಸಿದ್ದ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ನೆರವೇರಿಸಿದರು.
ಅವ್ರ ಕೆಲಸ ಕಾರ್ಯಗಳ ಹರಕೆ
ಅವ್ರು ಏನೇ ಕೋರ್ಕಂದ್ರು ಕೂಡ ಆ ಬಾಯಿ ಬೀಗ ಇಡ್ತೀನಿ ಅಂತ ಆರ್ಸ್ಕೊಂಡ್ರೆ ಅದು ಖಂಡಿತ ಅದು ನೆರವೇರುತ್ತೆ. ಆ ಆ ಹ್ಞೂ ಆ ಕಾರಣದಿಂದ ಎಲ್ಲ ಭಕ್ತಾದಿಗಳು ನಾವು ಬಾಯಿ ಬೀಗ ಇಡ್ತೀನಿ ಅಮ್ಮ ಅಂತ ಆರ್ಸ್ಕೊಂಡು ಈ ರೀತಿ ಬಂದಿದ್ದೀವಿ.
ನೆರವೇರೋದ್ರಿಂದ ಹೇಳ್ಕೊಂಡು ಅವ್ರ ಕೆಲಸ ಕಾರ್ಯಗಳು ನೆರವೇರೋದ್ರಿಂದ.
ನಿಮ್ಮ ಹೆಸರು ಗುರುಗಳೇ? ಏನಾಗಿದೆ ದೇವ್ರು?
ಚಿನ್ನಸ್ವಾಮಿ ಅಂತ, ಚಿನ್ನಸ್ವಾಮಿ ಗುಡ್ಡಪ್ಪ ಅವರು.
ಏನಾಗಿದೆ ಗುರುಗಳೇ ದೇವ್ರು?
ಇದು ವರ್ಷ ವರ್ಷ ಮಹಾಶಿವರಾತ್ರಿ ಹಬ್ಬ ದಿನ ಬಾಯಿ ಬೀಗ, ಕೊಂಡ ಉತ್ಸವ, ಚಾಮುಂಡಿ ಚೌಡೇಶ್ವರಿ ಕೊಂಡೋತ್ಸವ ಇದನ್ನೆಲ್ಲ ನಡೀತಾ ಇದೆ. ಈಗ ಆಲ್ರೆಡಿ ಕಾವೇರಿ ನದಿಯಿಂದ ಬಾಯಿ ಬೀಗ ಹಾಕೊಂಡು ರಾಜ ಬೀದಿಲೆಲ್ಲ ಮೆರವಣಿಗೆ ಹೊರಟು ಬರ್ತಾ ಇದ್ದಾರೆ. ಇಲ್ಲಿ ಬಂದು ಸಂಜೆ ಬೆಳಗ್ಗೆ ಜಾವ ನಾಲ್ಕರಿಂದ ಒಂದು ಹನ್ನೆರಡುವರೆವರೆಗೂ ಮೆರವಣಿಗೆ ಮಾಡ್ಕೊಂಡು ಹನ್ನೆರಡುವರೆ ಒಂದು ಗಂಟೆಗೆ ಆ ದೇವಸ್ಥಾನ ತಲುಪ್ತಾರೆ, ಜಡಮುನೇಶ್ವರ ದೇವಸ್ಥಾನ ತಲುಪ್ತಾರೆ.
ಹ್ಞೂ ಭಕ್ತರಿಗೆ ಏನೆಲ್ಲ ಇದು ಮಾಡಿದ್ರಿ ಇವತ್ತು?
ಭಕ್ತರಿಗೆ ಅನ್ನ ಅನ್ನ ಸಂತರ್ಪಣೆ ಇವೆಲ್ಲ ಇದೆ.
ಹಾಂ, ಭಕ್ತರು ಜಾಸ್ತಿ ಬಂದಿದ್ದರಾ?
ಹಾಂ, ಭಕ್ತಾದಿಗಳು ಐನೂರಿಂದ ಸಾವಿರ ಜನ ಇದ್ದಾರೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಮಹೇಶ್ ಅಂತ.
ಪ್ರತಿ ವರ್ಷ ಶಿವರಾತ್ರಿ ಜಾಗರಣೆ ಮಾಡ್ತಿದ್ವಿ. ಅದೇ ಪ್ರಕಾರವಾಗಿ ವರ್ಷ ವರ್ಷ ಪದ್ಧತಿ ಅಂದರೆ ಈ ವರ್ಷವೂ ಕೂಡ ನಡ್ಕೊಂಡ್ ಬಂದಿದೆ. ಅದೇ ಇದು ನಡೀತಾ ಇರೋದು ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷಗಳಿಂದಲೂ ಕೂಡ ನಡೀತಾ ಬಂದಿದೆ. ಫಸ್ಟು ಚಿಕ್ಕದಾಗಿತ್ತು ದೇವಸ್ಥಾನ ಇದು. ಅದೇ ದೇವ್ರು ಬಂದು ಹೇಳಿ ಕೇಳಿ ಮತ್ತು ಆ ಹೇಳಿಕೆ ಆಗೋದ್ರಿಂದ ಜನಗಳಿಗೆ ಒಳ್ಳೆಯ ಅಭಿಪ್ರಾಯ ಮತ್ತು ದೇವ್ರ ಮೇಲೆ ಒಳ್ಳೆಯ ವಿಶ್ವಾಸ, ನಂಬಿಕೆ ಬರೋದ್ರಿಂದ ಹೆಚ್ಚಿನ ಭಕ್ತಾದಿಗಳು ಇಲ್ಲಿ ಸಂದಾಯ ಹಣವನ್ನು ಕೊಡೋದ್ರಿಂದ ಮತ್ತು ಅಭಿವೃದ್ಧಿ ಆಯಿತು ದೇವಸ್ಥಾನ. ಅದೇ ಪ್ರಕಾರ ಅಭಿವೃದ್ಧಿ ಪ್ರಕಾರವಾಗಿ ಪ್ರತಿ ವರ್ಷ ಇದೇ ಥರ ಹೋಮ ಹವನ ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇರ್ತೀವಿ. ಮ ಸಂಜೆ ಜಾಗರಣೆ ಮಾಡ್ತೀವಿ ಅಮಾವಾಸ್ಯೆ ದಿವಸ ಮತ್ತು ಇವತ್ತು ಅನ್ನದಾಸೋಹ ಇರುತ್ತೆ. ಅದೇ ಪ್ರಕಾರವಾಗಿ ವರ್ಷದಲ್ಲಿ ಎರಡು ಸರಿ ನಾವು ಮಾಡ್ತೀವಿ ಕಾರ್ಯಕ್ರಮ. ಇಲ್ಲಿ ಶ್ರಾವಣ ಮಾಸದಲ್ಲಿ ಕೂಡ ಇಲ್ಲಿ ಶನೇಶ್ವರನ ಕಾರ್ಯಕ್ರಮ ಮಾಡ್ತೀವಿ. ಇದಾಗಿ ಇನ್ನು ಒಂಬತ್ತು ದಿವಸಕ್ಕೆ ಇಲ್ಲಿ ಚೌಡೇಶ್ವರಿ ದೇವಸ್ಥಾನ ಅಂತ ಇದೆ ಇದು ಕೂಡ. ಅಲ್ಲಿ ಕೂಡ ಕೊಂಡ ಉತ್ಸವ ಅಂತ ಮಾಡ್ತೀವಿ. ಕೊಂಡೋತ್ಸವ ಅಂದರೆ ಎಲ್ಲ ಇದು ಮಾಡ್ಕೊಂಬಿಟ್ಟು ಬೆಂಕಿಯನ್ನು ಹಾಕಿಬಿಟ್ಟು ಇದು ಮಾಡ್ತೇವೆ, ಅದು ಮಾಡ್ತೀವಿ. ಅದೇ ಪ್ರಕಾರವಾಗಿ ಪ್ರತಿ ವರ್ಷದಂದರೆ ಈ ವರ್ಷ ಚೆನ್ನಾಗಿ ನಡೀತಾ ಬಂದಿದೆ. ಅದೇ ಪ್ರಕಾರ ವರ್ಷ ನಾವು ಮಾಡ್ಕೊಂಡು ಹೋಗ್ಬೇಕಂತ ಮಾಡ್ತಾಯಿದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ವಾಗೀಶ್ ಶಾಸ್ತ್ರಿ ಅಂತೇಳಿ, ನಮ್ಮದು ಶಿವಮೊಗ್ಗ ಡಿಸ್ಟಿಕ್ ಶಿಕಾರಿಪುರ.